ಹಾಯ್ ಫ್ರೆಂಡ್ಸ್, ಹೇಗಿದ್ದೀರ ಎಲ್ಲರೂ? ಎಲ್ಲರಿಗೂ ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನೊಂದು ರೆಸಿಪಿ ರಾಗಿ ತೊಗೊಂಡು ಬಂದಿದ್ದೀನಿ. ರಾಗಿ ಕೀರು ಮಾಡುವಂತ ಹೇಳಿ ರಾಗಿಯನ್ನು ತೊಗೊಂಡಿದ್ದೀನಿ. ನೂರು ಗ್ರಾಮಷ್ಟು, ಜಾಸ್ತಿ ಹಾಕಿ ಮಾಡ್ತಾಯಿಲ್ಲ, ಒಂದು ನಾನ್ನೂರು ಗ್ರಾಮಷ್ಟು ಮಾಡ್ತಾಯಿದ್ದೀನಿ. ನಿಮಗೆ ಕ್ವಾಂಟಿಟಿಯಲ್ಲಿ ಜಾಸ್ತಿ ಬೇಕಂದರೆ ಜಾಸ್ತಿ ಏನಾದರೆ ಜಾಸ್ತಿ ಮಾಡ್ಬೋದು. ಆಮೇಲೆ ಸೇವಿಗೆ ತೊಗೊಂಡಿದ್ದೀನಿ, ಮಿಲ್ಕ್ ಪೌಡರ್ ಸ್ವಲ್ಪ ತೊಗೊಂಡಿದ್ದೀನಿ. ಒಂದು ಇಡ್ಲಿ ವಾಟಿಯಲ್ಲಿ ಒಂದು ವಾಟಿ ತೊಗೊಂಡಿದ್ದೀನಿ, ನೂರು ನೂರೈವತ್ತು ಗ್ರಾಮಷ್ಟು. ಒಂದು ತೆಂಗಿನಕಾಯಿ ಒಂದು ತೆಂಗಿನಕಾಯಿ ತುರಿದು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆಗಿಂತ ಬೆಲ್ಲನೂ ಹಾಕ್ಬೋದು. ನನಗೆ ಸ್ವಲ್ಪ ಕಲರ್ ಲೈಟಲ್ಲಿರಲಿ ಅಂಥೇಳಿ ನಾನು ಸಕ್ಕರೆ ತೊಗೊಂಡಿದ್ದೀನಿ. ಬೆಲ್ಲನೂ ಹಾಕ್ಬೋದು, ಏನಿಲ್ಲ. ಬೆಲ್ಲ ಹಾಕಿದ್ರೆ ಇನ್ನೂ ಒಳ್ಳೆಯದು. ಸಕ್ಕರೆ ಹಾಕ್ತಾಯಿದ್ದೀನಿ ನೋಡಿಕೊಂಡು, ಸಿಹಿ ಎಷ್ಟು ಬೇಕು ಅಷ್ಟು. ಮೊದಲಿಗೆ ರಾಗಿಯನ್ನು ಫ್ರೈ ಮಾಡಲಿಕ್ಕೊಂಡು ಸ್ವಲ್ಪ ಡ್ರೈ ಡ್ರೈ ಆಗಿ ರೋಸ್ಟ್ ಮಾಡುವ ಇದನ್ನು ರಾಗಿಯನ್ನು. ನೋಡಿ, ಒಂದು ಪ್ಯಾನನ್ನು ಇಟ್ಟುಬಿಟ್ಟು, ಒಂದು ತವ ಇಟ್ಟುಬಿಟ್ಟು ರಾಗಿಯನ್ನು ರೋಸ್ಟ್ ಮಾಡೋಕ್ಕೆ ಇಟ್ಟಿದ್ದೀನಿ. ನೋಡಿ, ಸಾಕು, ಒಂದು ಹತ್ತು ನಿಮಿಷ ಚೆನ್ನಾಗಿ ಸ್ಲೋ ಗ್ಯಾಸಲ್ಲಿ ಇಟ್ಟುಬಿಟ್ಟು ಫ್ರೈ ಮಾಡಿದ್ದೀನಿ. ಸಾಕು. ಇನ್ನು ಮಿಕ್ಸ್ ಮಿಕ್ಸರ್ಗೆ ಹಾಕಿಬಿಟ್ಟು ಇದರ ಹಾಲು ತೆಗಿಬೇಕು. ಹಾಲು ತೆಗೆಯುವ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ನನಗೆ ಸಪೋರ್ಟ್ ಮಾಡಿ ಆಯಿತಾ. ತೆಂಗಿನ ತುರಿಯನ್ನು ಮಿಕ್ಸರ್ಗೆ ಹಾಕಿ ಹಾಕ್ತಾಯಿದ್ದೀನಿ. ಅದೇ ಜಾರಿಗೆ ರಾಗಿಯನ್ನು ಚೆನ್ನಾಗಿ ತೊಳೆದು ಬಿಟ್ಟು ತೊಗೊಂಡು ಬಂದಿದ್ದೀನಿ. ಇದಕ್ಕೆ ಹಾಕುವ. ಇದರದ್ದು ಹಾಲು ತೆಗಿಬೇಕು. ಹಾಲು ತೆಗೆಯುವ. ರುಬ್ಕೊಂಡು ಬಂದಿದ್ದೀನಿ. ಇದರ ಹಾಲು ತೆಗೆದಿಡುವ. ಇದನ್ನು ಒಂದು ಪಾತ್ರೆಗೆ ನಾನು ಸೇವಿಗೆಯನ್ನು ಫ್ರೈ ಮಾಡ್ತಾಯಿದ್ದೀನಿ. ಸೇವಿಗೆಯನ್ನು ಫ್ರೈ ಮಾಡಿ ಸ್ವಲ್ಪ ಹೊತ್ತು ಇದನ್ನು ನೀರು ಹಾಕಿ ಬೇಯಿಸಬೇಕು. ಮೊದಲಿಗೆ ಇದೇ ತವದಲ್ಲಿ ನಾನು ನೀರು ಹಾಕ್ಕೊಂಡು ಇದನ್ನು ಬೇಯಿಸ್ತಾ ಇದ್ದೀನಿ. ಸ್ವಲ್ಪ ತುಪ್ಪನೋ ಬೆಣ್ಣೆನೂ ಹಾಕ್ಬೋದು. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡುವ. ಇದನ್ನು ರೋಸ್ಟ್ ಮಾಡಿದ್ರೆ ಆಯಿತು. ಇದು ಫ್ರೈ ಆಗಿದ್ದು ಸಾಕು. ನೀರು ಹಾಕ್ಕೊಂಡು ಇದನ್ನು ಬೇಯಿಸುವ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಬೇಯಿಸಿದ್ರೆ ಆಯಿತು. ಬೇಯಿಸುವ. ರಾಗಿ ಮತ್ತು ತೆಂಗಿನಕಾಯಿ ಹಾಲನ್ನು ನಾನೊಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಒಂದು ಬಾಣಲೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈಗ ಅರ್ಧ ಲೀಟರ್ ಹಾಲು ತೊಗೊಂಡಿದ್ದೀನಿ, ನಂದಿನಿ ಹಾಲು ಅರ್ಧ ಲೀಟರ್. ಇದನ್ನು ಕೂಡ ಇದಕ್ಕೆ ಹಾಕುವ. ನಾನು ತಣ್ಣಗಿರುವ ಹಾಲನ್ನೇ ಹಾಕಿದ್ದೀನಿ, ಬಿಸಿ ಹಾಲನ್ನು ಹಾಕಲಿಲ್ಲ. ರಾಗಿ ಬೇಗನೆ ಗಟ್ಟಿಯಾಗುತ್ತೆ. ಬಿಸಿ ಮಾಡಿ ಆರಿದ ಮೇಲೆ ಹಾಕ್ಬೋದು. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡುವ.
ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಸ್ಲೋ ಮಾಡಿ ಗ್ಯಾಸಲ್ಲಿ ಇಟ್ಟಿದ್ದೀನಿ ನಾನು. ಈಗ ಕುದಿಸಬೇಕು. ಗ್ಯಾಸ್ ಫಾಸ್ಟಲ್ಲಿ ಇಡೋದೇನು ಬೇಡ, ಸ್ಲೋ ಅಲ್ಲಿರಲಿ. ರಾಗಿಯನ್ನು ಚೆನ್ನಾಗಿ ಕುದಿಸಬೇಕು. ಒಂದು ಹತ್ತು ನಿಮಿಷ ಗ್ಯಾಸನ್ನು ಸ್ಲೋ ಅಲ್ಲಿ ಇಟ್ಬಿಟ್ಟು ಕುದಿಸಬೇಕು, ಫಾಸ್ಟಲ್ಲಿ ಇಡಬಾರ್ದು. ಇದಕ್ಕೆ ಈಗ ನಾನೀಗ ಸಕ್ಕರೆಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸಕ್ಕರೆ ಎಲ್ಲನೂ ಹಾಕಿಲ್ಲ, ಸ್ವಲ್ಪ ಇಟ್ಟಿದ್ದೀನಿ, ನೋಡುವ, ಬೇಕಿದ್ದರೆ ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡುವ. ಎರಡು ಸಹ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಗಟ್ಟಿ ಆಗ್ತಾ ಬಂತು. ಜಾಸ್ತಿ ಗಟ್ಟಿ ಆಗಲಿಕ್ಕಿಲ್ಲ, ಸ್ವಲ್ಪ ನೀರು ನೀರೇ ಇರಬೇಕಲ್ಲ. ಖೀರಂದರೆ ಈ ಥರ ನೀರು ನೀರು ಇರಬೇಕು. ಈಗ ಮಿಲ್ಕ್ ಪೌಡರನ್ನು ನಾನು ಹಾಲು ಮಾಡಿ ಇಟ್ಟಿದ್ದೀನಿ. ಇದನ್ನು ಕೂಡ ಮಿಲ್ಕ್ ಮಿಲ್ಕ್ ಪೌಡರ್ ಹಾಲು ಮಾಡಿಟ್ಟದ್ದು, ಇದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಎಲ್ಲವನ್ನು ಕುದಿ ಬರಲಿ ಚೆನ್ನಾಗಿ. ಈಗ ಸೇವಿಗೆಯನ್ನು ಬೇಯಿಸಿ ಇಟ್ಟಿದ್ದೀನಿ, ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಎಲ್ಲವನ್ನು ಹಾಕಿದ್ದೀನಿ. ಸ್ವಲ್ಪ ಹೊತ್ತು ಕುದಿ ಬರಲಿ, ಇದು ಸಾಕಿನ್ನು. ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡುವ. ಖೀರು ರೆಡಿ ಆಯಿತು. ಎಷ್ಟು ತೆಳು ಇರಬೇಕು, ಗಟ್ಟಿ ಗಟ್ಟಿ ಆಗಲಿಕ್ಕಿಲ್ಲ, ಅಂಬ್ಲಿ ಥರ ಇಲ್ಲದ್ರೆ ರಾಗಿ ಮಣ್ಣಿ ಥರ ಆ ಥರ ಗಟ್ಟಿ ಬರೋದಿಲ್ಲ. ಈ ಥರ ತೆಳುವಾಗಿ ಮಾಡಬೇಕು, ಚೆನ್ನಾಗಾಗತ್ತೆ. ಖೀರು ಅಂದಮೇಲೆ ತೆಳುವಾಗಿ ಇರಬೇಕು, ಜಾಸ್ತಿ ಗಟ್ಟಿ ಬರೋ ಮಾಡಬಾರ್ದು, ಮಾಡಲಿಕ್ಕಿಲ್ಲ. ಓಕೆ, ಇದು ಗ್ಯಾಸನ್ನೀಗ ಆಫ್ ಮಾಡೋದು ನಾನು. ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡುವ. ಈಗ ಒಗ್ಗರಣೆಗೆ ಒಂದು ರೆಡಿ ಮಾಡ್ತಾಯಿದ್ದೀನಿ ನಾನು. ಈಗ ಸ್ವಲ್ಪ ಬಾದಾಮನ್ನು ತೊಗೊಂಡು ತೊಗೊಂಡಿದ್ದೀನಿ, ಸ್ವಲ್ಪ ಪಿಸ್ತಾ, ಒಂದು ಐದಾರು ಪಿಸ್ತಾ, ಒಂದು ಐದಾರು ಏಳೆಂಟು ಬಾದಾಮು, ಆಮೇಲೆ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ತೊಗೊಂಡಿದ್ದೀನಿ. ಇದೊಂದೊಂದು ಒಗ್ಗರಣೆ ಮಾಡಬೇಕು. ಒಗ್ಗರಣೆ ಮಾಡುವ ಒಂದು ಫ್ರೈ ಪ್ಯಾನಿಗೆ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ಇದೆಲ್ಲ ಹಾಕುವ ಡ್ರೈ ಫ್ರೂಟ್ಸು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡುವ.
ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡಿ ಹಾಕ್ತಾ ಹಾಕ್ತಾಯಿದ್ದೀನಿ. ತುಪ್ಪ ಬೇಡ ಅಂದರೆ ಕಾಲು ಡ್ರೈ ಫ್ರೂಟ್ಸನ್ನು ಹಾಕ್ಕೋಬೋದು. ತುಪ್ಪ ಬೇಕು ಅಂದರೆ ಒಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಬೋದು. ಚೆನ್ನಾಗಾಗುತ್ತೆ ತುಪ್ಪ ಹಾಕಿದ್ರೂ ಟೇಸ್ಟ್ ಆಗುತ್ತೆ. ಕೆಲವರು ತುಪ್ಪ ಎಲ್ಲ ಕಡಿಮೆ ತಿನ್ನೋರಾದರೆ ಈ ಥರ ಹಾಕೋದು ಬೇಡ. ಇದು ಚೆನ್ನಾಗಿ ಬಂದಿದೆ. ರಾಗಿ ಕೀರು ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟ್ ಕೂಡ, ಹೆಲ್ದಿ ಕೂಡ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಮಾಡೋದಕ್ಕೆ. ವೀಡಿಯೋ ಇಷ್ಟ ಆದರೆ ವೀಡಿಯೋಗೆ ಒಂದು ಲೈಕ್ ಕೊಡಿ, ವೀಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care. ಅಸ್ಸಲಾಮು ಅಲೈಕುಮ್.